ಇವತ್ತಿನ ವಿಡಿಯೋದಲ್ಲಿ ಒಂಬತ್ತು ಬಿಗ್ ಅಪ್ಡೇಟ್ಸ್ಗಳನ್ನು ನೋಡೋಣ. ಮೊದಲನೆಯದಾಗಿ ಅಲ್ಲು ಅರ್ಜುನ್ ತಮಿಳು ನಿರ್ದೇಶಕ ಅಟ್ಲಿ ಜೊತೆ ಕೈ ಜೋಡಿಸಿದ್ದಾರೆ. ಪ್ಯಾನ್ ಇಂಡಿಯಾ ಅಲ್ಲ, ಪ್ಯಾನ್ ವರ್ಲ್ಡ್ ಮಟ್ಟದಲ್ಲಿ ಈ ಸಿನಿಮಾ ನಿರ್ಮಾಣವಾಗ್ತಾ ಇದೆ. ಹಾಲಿವುಡ್ ಗ್ರಾಫಿಕ್ಸ್ ಸಂಸ್ಥೆಗಳ ಜೊತೆಗೆ ಈ ಸಿನಿಮಾಗಾಗಿ ಒಪ್ಪಂದ ಮಾಡಿಕೊಳ್ಳಲಾಗಿದೆ. ಇದೀಗ ಸಿನಿಮಾದ ಕತೆ ಲೀಕ್ ಆಗಿದೆ ಎನ್ನಲಾಗ್ತಾ ಇದೆ. Ramayan ಬಿಟ್ಟರೆ ಭಾರತೀಯ ಸಿನಿಮಾ ರಂಗದಲ್ಲಿ ಭಾರಿ ಬಿಗ್ ಬಜೆಟ್ ಸಿನಿಮಾ ಇದು. ಸುಮಾರು ಎಂಟುನೂರು ಕೋಟಿ ರೂಪಾಯಿ ಬಜೆಟ್ನಲ್ಲಿ ಈ ಸಿನಿಮಾ ನಿರ್ಮಾಣವಾಗ್ತಾ ಇದೆ. ಸಿನಿಮಾದಲ್ಲಿ ಅಲ್ಲು ಅರ್ಜುನ್ ತಂದೆ ಮಗನಾಗಿ ದ್ವಿಪಾತ್ರದಲ್ಲಿ ನಟಿಸುತ್ತಾರೆ ಎನ್ನಲಾಗ್ತಾ ಇದೆ. ಅಟ್ಲಿ ತಮ್ಮ ಹಿಂದಿನ ಸಿನಿಮಾಗಳಲ್ಲಿ ಕೂಡ ನಾಯಕನನ್ನು ದ್ವಿಪಾತ್ರಗಳಲ್ಲಿ ತೋರಿಸಿರುವ ಉದಾಹರಣೆಗಳು ಇವೆ. ಅದೇ ಸಾಲಿಗೆ ಈ ಸಿನಿಮಾ ಕೂಡ ಸೇರಿಕೊಳ್ಳುವ ಸಾಧ್ಯತೆ ಇದೆ. ಆದರೆ ವೆಬ್ಸೈಟ್ ವರದಿಯ ಪ್ರಕಾರ ಈ ಸಿನಿಮಾ ಸೈಫೈ ಸಿನಿಮಾ ಆಗಿದ್ದು ತಂದೆ ಮಗನ ಸಂಬಂಧದ ಭಾವನಾತ್ಮಕ ಕತೆ ಸಿನಿಮಾದಲ್ಲಿ ಇರಲಿದೆ ಎನ್ನಲಾಗ್ತಾ ಇದೆ. ಕಥೆಯ ಪ್ರಕಾರ ನಾಯಕ ತನ್ನ ಮಗನನ್ನು ಭೇಟಿಯಾಗಲು ಭವಿಷ್ಯಕ್ಕೆ ಹೋಗುತ್ತಾನೆ. ಅವನ ಹಿಂದಿನ ಹೋರಾಟಗಳನ್ನು ಹೇಳುತ್ತಾನೆ. ಮಗ ತನ್ನ ವರ್ತಮಾನದಲ್ಲಿ ತನ್ನ ತಂದೆಗಾಗಿ ಹೋರಾಡಿ ರಕ್ಷಿಸುತ್ತಾನೆ ಎಂದು ವೆಬ್ಸೈಟ್ ಒಂದು ಪೋಸ್ಟ್ ಮಾಡಿರುವಂತೆ ಸ್ಕ್ರೀನ್ಶಾಟ್ ವೈರಲ್ ಆಗ್ತಾ ಇದೆ. ಇನ್ನು ಸಿನಿಮಾದಲ್ಲಿ ಅಲ್ಲು ಅರ್ಜುನ್, ದೀಪಿಕಾ ಪಡುಕೋಣೆ ಜೊತೆಗೆ ಮೃಣಾಲ್ ಠಾಕೂರ್, ಜಾಹ್ನವಿ ಕಪೂರ್, ರಶ್ಮಿಕಾ ಮಂದಣ್ಣ ಸೇರಿ ದೊಡ್ಡ ತಾರಾಗಣ ಇರುತ್ತದೆ ಎನ್ನಲಾಗ್ತಾ ಇದೆ. ದೀಪಿಕಾ ನಟಿಸೋದು ಮಾತ್ರ ಖಚಿತವಾಗಿದೆ. ಪುಷ್ಪ ಸರಣಿ ಚಿತ್ರಗಳಿಗಾಗಿ ಐದಾರು ವರ್ಷ ಅಲ್ಲು ಅರ್ಜುನ್ ವ್ಯಯಿಸಿದರು. ಇದೀಗ ಅಟ್ಲಿ ಸಿನಿಮಾ. ಇನ್ನು ಮುಂದಿನ ಅಪ್ಡೇಟ್ ಬಂದು ಬಹುನಿರೀಕ್ಷಿತ ಮಿರಾಯ್ ಸಿನಿಮಾದ ಟ್ರೇಲರ್ ರಿಲೀಸ್ ಆಗಿದೆ. ನಿರ್ದೇಶಕ ಕಾರ್ತಿಕ್ ಘಟ್ಟಮನೇನಿ ಪ್ರೇಕ್ಷಕರಿಗೆ ಭರ್ಜರಿ ವಿಜುವಲ್ ಟ್ರೀಟ್ಮೆಂಟ್ ನೀಡಿದ್ದಾರೆ. ಮೂರು ನಿಮಿಷ ಏಳು ಸೆಕೆಂಡ್ ಇರುವ ಟ್ರೇಲರ್ ಸಿನಿಮಾದ ಮೇಲೆ ನಿರೀಕ್ಷೆಯನ್ನು ಹೆಚ್ಚು ಮಾಡಿದೆ. ಸೂಪರ್ ಯೋಧನಾಗಿ ಜನರನ್ನು ರಕ್ಷಿಸಲು ತೇಜ ಸಜ್ಜಾ ಹೋರಾಟ ಮಾಡ್ತಾರೆ. ಅವರ ವಿರುದ್ಧ ಮಂಚು ಮನೋಜ್ ಖಳನಾಯಕನಾಗಿ ಅಬ್ಬರಿಸಿದ್ದಾರೆ. ಭರ್ಜರಿ ಆಕ್ಷನ್ ಜೊತೆಗೆ ಪುರಾಣದ ಕಥೆಯನ್ನು ಸೊಗಸಾಗಿ ಟ್ರೇಲರ್ನಲ್ಲಿ ಕಟ್ಟಿಕೊಡಲಾಗಿದೆ. ಧರ್ಮ ರಕ್ಷಕನಾಗಿ ತೇಜ ಸಜ್ಜಾ ಹೋರಾಟ ನಡೆಸ್ತಾ ಇದ್ದಾರೆ. ಟ್ರೇಲರ್ನ ಕೊನೆಯಲ್ಲಿ ಬರುವ ಭಗವಾನ್ ಶ್ರೀರಾಮನ ಝಲಕ್ ಪ್ರೇಕ್ಷಕರಿಗೆ ರೋಮಾಂಚನ ನೀಡಲಿದೆ. ಸೆಪ್ಟೆಂಬರ್ ಹನ್ನೆರಡರಂದು ಮಿರಾಯ್ ಸಿನಿಮಾ ಟೂ ಡಿ ಮತ್ತು ತ್ರೀ ಡಿ ಫಾರ್ಮೆಟ್ನಲ್ಲಿ ಏಳು ಭಾಷೆಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಕನ್ನಡದಲ್ಲಿ ಈ ಸಿನಿಮಾವನ್ನು ವಿ ಕೆ ಫಿಲ್ಮ್ಸ್ ಬ್ಯಾನರ್ನಡಿಯಲ್ಲಿ ಹೊಂಬಾಳೆ ಫಿಲ್ಮ್ಸ್ ವಿತರಣೆ ಮಾಡ್ತಾ ಇದೆ. ನೆಕ್ಸ್ಟ್ ಅಪ್ಡೇಟ್ ಬಂದು ಸಾಮಾನ್ಯವಾಗಿ ಒಂದು ಸಿನಿಮಾ ತೆರೆಗೆ ಬಂದ ಮೇಲೆ ಮೂರು ತಿಂಗಳಾದ ಮೇಲೆ ಓ ಟಿ ಟಿಗೆ ಬರ್ತವೆ. ಇನ್ನು ಕೆಲವು ಒಂದೇ ತಿಂಗಳಿಗೇನೆ ಬರೋದು ಇದೆ. ಆದರೆ ಸು ಫ್ರಮ್ ಸೋ ಚಿತ್ರ ಏನು ಮಾಡ್ತದೆ ಎನ್ನುವ ಪ್ರಶ್ನೆಯೂ ಇದೆ. ಈ ಸಿನಿಮಾ ಓ ಟಿ ಟಿಗೆ ಬರೋದು ಕೂಡ ಪಕ್ಕಾ ಆಗಿದೆ. ಸು ಫ್ರಮ್ ಸೋ ಸಿನಿಮಾ ಜಿಯೋ ಹಾಟ್ಸ್ಟಾರ್ನಲ್ಲಿ ಸ್ಟ್ರೀಮಿಂಗ್ ಆಗ್ತದೆ. ಯಾವಾಗ ಅನ್ನುವ ಪ್ರಶ್ನೆಗೆ ಉತ್ತರ ಕೂಡ ಸಿಕ್ಕಿದೆ. ಹೌದು, ಸದ್ಯ ಸುದ್ದಿಯ ಪ್ರಕಾರ ಮುಂದಿನ ತಿಂಗಳು ಸೆಪ್ಟೆಂಬರ್ ಎರಡನೇ ವಾರ ಈ ಸಿನಿಮಾ ಓ ಟಿ ಟಿಗೆ ಬರ್ತಾನೆ ಅಂತಲೇ ಹೇಳ್ಬಹುದು. ಫ್ರಮ್ ಸೋ ಸಿನಿಮಾ ಮೂವತ್ತು ದಿನ ಕಂಪ್ಲೀಟ್ ಮಾಡಿ ಸುಮಾರು ನೂರ ಇಪ್ಪತ್ತು ಕೋಟಿ ರೂಪಾಯಿಗೂ ಅಧಿಕ ದುಡ್ಡು ಮಾಡಿದೆ. ಇನ್ನು ಮುಂದಿನ ಅಪ್ಡೇಟ್ ಬಂದು ಮಾಲೀಕ್ ಸಿನಿಮಾ ಆಗಸ್ಟ್ ಇಪ್ಪತ್ತೆರಡರಿಂದ ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಸ್ಟ್ರೀಮಿಂಗ್ಗೆ ಲಭ್ಯವಿದೆ. ಆದಾಗ್ಯೂ ಸ್ಟ್ರೀಮಿಂಗ್ ಮಾದರಿಯು ಒಂದು ಟ್ವಿಸ್ಟ್ನೊಂದಿಗೆ ಬರುತ್ತದೆ. ಈಗ ಸಿನಿಮಾವನ್ನು ವೀಕ್ಷಿಸಲು ಉತ್ಸುಕರಾಗಿರುವ ಅಭಿಮಾನಿಗಳಿಗಾಗಿ ಅಮೆಜಾನ್ ಪ್ರೈಮ್ ವಿಡಿಯೋ ಬಾಡಿಗೆಗೆ ಮಾಲೀಕ್ ಸಿನಿಮಾವನ್ನು ನೀಡ್ತಾ ಇದೆ. ಇದರರ್ಥ ನೀವು ಅಮೆಜಾನ್ ಪ್ರೈಮ್ ಸದಸ್ಯತ್ವವನ್ನು ಹೊಂದಿರಲಿ ಅಥವಾ ಇಲ್ಲದಿರಲಿ, ನೀವು ಮುನ್ನೂರ ನಲವತ್ತೊಂಬತ್ತು ರೂಪಾಯಿಯನ್ನು ಈ ಸಿನಿಮಾ ನೋಡಲು ಪಾವತಿಸಬೇಕಾಗುತ್ತೆ. ಸಿನಿಮಾವು ಇದೀಗ ವೇದಿಕೆಯಲ್ಲಿ ಸ್ಟ್ರೀಮಿಂಗನ್ನು ಪ್ರಾರಂಭಿಸಿದೆ. ಆದರೆ ಈ ಬಗ್ಗೆ ಅಧಿಕೃತ ಘೋಷಣೆ ಇನ್ನೂ ಕಾಯ್ತಾ ಇದೆ.
ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದು ತೆಲುಗು ನಟ ರಾಮ್ ಚರಣ್ ನಟನೆ ಮಾಡುತ್ತಿರುವ ಬಹುನಿರೀಕ್ಷಿತ ಸಿನಿಮಾ Peddi ಗೆ ಮೈಸೂರಿನಲ್ಲಿ ಬಹುನಿರೀಕ್ಷಿತ ಬಿರುಸಿನಿಂದ ಸಿನಿಮಾ ಶೂಟಿಂಗ್ ನಡೀತಾ ಇದೆ. ಈಗಾಗಲೇ ರಿಲೀಸ್ ಆಗಿರುವ ಟೀಸರ್ ಸಿನಿಮಾದ ಮೇಲಿನ ನಿರೀಕ್ಷೆಯನ್ನು ಡಬಲ್ ಮಾಡಿದೆ. ಇದೀಗ ಸಿನಿಮಾ ತಂಡ ಗೌರಿ ಗಣೇಶ ಹಬ್ಬದ ನಡುವೆಯೂ ಶೂಟಿಂಗ್ ಮುಂದುವರಿಸಿದೆ. ಈ ಮಧ್ಯೆ ಅದ್ದೂರಿ ಸೆಟ್ನಲ್ಲಿ ಸಾವಿರ ನೃತ್ಯಗಾರರ ಜೊತೆಗೆ ಹಾಡೊಂದಕ್ಕೆ ಡ್ಯಾನ್ಸ್ ಮಾಡಿದ್ದಾರೆ ರಾಮ್ ಚರಣ್. ಇನ್ನು ಬಿಗ್ ಅಪ್ಡೇಟ್ ಬಂದು ಪ್ರಶಾಂತ್ ನೀಲ್ ಕೈಯಲ್ಲಿ ಈಗ ಮೂರು ಸಿನಿಮಾಗಳು ಇವೆ. ಈಗ ಸದ್ಯಕ್ಕೆ ಜೂನಿಯರ್ ಎನ್ ಟಿ ಆರ್ ಜೊತೆಗಿನ ಡ್ರ್ಯಾಗನ್ ಸಿನಿಮಾದಲ್ಲಿ ಅವರೀಗ ಬ್ಯುಸಿಯಾಗಿದ್ದಾರೆ. ಅನಂತರ ರಾಮ್ ಚರಣ್ಗಾಗಿ ಒಂದು ಸಿನಿಮಾ ಮಾಡಲಿದ್ದಾರೆ. ಇದರ ನಡುವೆ ಕರ್ನಾಟಕದ ಹೊಂಬಾಳೆ ಫಿಲ್ಮ್ಸ್ ಅವರು ಕೆ ಜಿ ಎಫ್ ತ್ರೀ ಸಿನಿಮಾವನ್ನು ಅನೌನ್ಸ್ ಮಾಡಿದ್ದಾರೆ. ಆದರೆ ಅತ್ತ ತೆಲುಗು ಸಿನಿಮಾ ರಂಗದಲ್ಲಿ ಬ್ಯುಸಿಯಾಗಿರುವ ಹಾಗೂ ಪ್ರತಿ ಚಿತ್ರಕ್ಕೂ ಎರಡರಿಂದ ಮೂರು ವರ್ಷ ತೆಗೆದುಕೊಳ್ಳುವ ನೀಲ್ ಅವರು ಕನ್ನಡಕ್ಕೆ ಬರೋದು ಯಾವಾಗ, K G F three cinema ಮಾಡೋದು ಯಾವಾಗ ಎಂಬ ಪ್ರಶ್ನೆ ಕೂಡ ಎದ್ದಿದೆ. ಬಿಗ್ ಅಪ್ಡೇಟ್ಸ್ ನೋಡೋದಾದರೆ ರಾಮನ ಪಾತ್ರ ಮಾಡಲು ರಣಬೀರ್ ಕಪೂರ್ ಎಷ್ಟು ಸಂಭಾವನೆ ಪಡೆದಿದ್ದಾರೆ ಎನ್ನುವುದು. ರಾಮ್ ಪ್ರಭು ಶ್ರೀರಾಮನ ಪಾತ್ರ ಅದ್ಭುತ. ಈ ಪಾತ್ರವನ್ನು ಮಾಡುವುದಕ್ಕಾಗಿ ರಣಬೀರ್ ಕಪೂರ್ ಸುಮಾರು ನೂರ ಐವತ್ತು ಕೋಟಿ ರೂಪಾಯಿ ಸಂಭಾವನೆಯನ್ನು ಪಡೆಯುತ್ತಿದ್ದಾರಂತೆ. ಇದರಲ್ಲಿ ಪಾರ್ಟ್ ಒನ್ ಮತ್ತು ಪಾರ್ಟ್ ಟು ಸಂಭಾವನೆ ಕೂಡ ಸೇರಿದೆ. ಅಲ್ಲಿಗೆ ಒಂದೊಂದು ಪಾರ್ಟ್ಗೆ ತಲಾ ಎಪ್ಪತ್ತೈದು ಕೋಟಿ ರೂಪಾಯಿಗಳನ್ನು ರಣಬೀರ್ ಕಪೂರ್ ಚಾರ್ಜ್ ಮಾಡ್ತಾ ಇದ್ದಾರೆ ಎನ್ನಲಾಗ್ತದೆ. ರಾಮಾಯಣದ ಮತ್ತೊಂದು ಮಹತ್ವದ ಪಾರ್ಟ್ ಎಂದರೆ ಅದು ರಾವಣನದ್ದು. ಈ ಲಂಕಾಪತಿಯ ಪಾತ್ರವನ್ನು ನಿಭಾಯಿಸುತ್ತಿರುವುದು ಕನ್ನಡದ ನಟ ಯಶ್. ಈ ಸಿನಿಮಾಕ್ಕೆ ಅವರು ಸಹ ನಿರ್ಮಾಪಕರಾಗಿದ್ದರೂ ಕೂಡ ನಟನಾಗಿ ಅವರ ಪಾಲಿಗೆ ನೂರು ಕೋಟಿ ರೂಪಾಯಿ ಸಂಭಾವನೆ ಬರಲಿದೆಯಂತೆ. ಒಂದೊಂದು ಪಾರ್ಟ್ಗೆ ತಲಾ ಐವತ್ತು ಕೋಟಿ ರೂಪಾಯಿಯಂತೆ ಜೇಬಿಗೆ ಇಳಿಸಿದ್ದಾರೆ ಯಶ್. ಫೋಕಸ್ ಸ್ಟುಡಿಯೋ ಮತ್ತು ರಾಕಿಂಗ್ ಸ್ಟಾರ್ ಯಶ್ ಅವರ ಮಾನ್ಸ್ಟರ್ ಮೈಂಡ್ ಕ್ರಿಯೇಷನ್ ಜಂಟಿ ಸಹಯೋಗದಲ್ಲಿ ಈ ಸಿನಿಮಾವು ಮೂಡಿ ಬರ್ತಾ ಇದೆ. ಇನ್ನು ಮೊದಲ ಭಾಗಕ್ಕೆ ಅಂದಾಜು ಒಂಬೈನೂರು ಕೋಟಿ ರೂಪಾಯಿ ಹಣವನ್ನು ಹೂಡಿಕೆ ಮಾಡಲಾಗ್ತಾ ಇದ್ದು, ಎರಡನೇ ಭಾಗಕ್ಕೆ ಏಳ್ನೂರು ಕೋಟಿ ರೂಪಾಯಿ ಬಜೆಟ್ ಮೀಸಲು ಇಡಲು ಸಿನಿಮಾ ತಂಡ ಪ್ಲಾನ್ ಮಾಡಿಕೊಂಡಿದೆ. ಅಲ್ಲಿಗೆ ಎರಡು ಪಾರ್ಟ್ಗಳಿಂದ ಸುಮಾರು ಒಂದು ಸಾವಿರದ ಆರುನೂರು ಕೋಟಿ ರೂಪಾಯಿ ಹಣ ಖರ್ಚಾಗಲಿದೆ ಎಂಬ ಮಾಹಿತಿ.